ಎಷ್ಟೋ ಸಲ ಕೇಳಿರ್ತೀವಿ ನಾವು, ಅಂದರೆ ಈ ಒಂದು ವೆಹಿಕಲ್ ತಗೊಂಡಾದ್ಮೇಲೆ ನಮಗೆ ತುಂಬ ಅದೃಷ್ಟ ಕುಲಾಯಿಸ್ತು, ನಮಗೆ ಅದೃಷ್ಟ ಚ ಚೆನ್ನಾಗಿದೆ, ಮತ್ತು ನಾವು ಈ ವೆಹಿಕಲಲ್ಲಿ ಹೋದ್ರೆ ನನ್ನ ಎಲ್ಲ ಕೆಲಸಗಳಾಗುತ್ತೆ ಅಂತ ಬಿಟ್ಟು ಅಂತೇಳಿ. ನಾವು ಇವತ್ತು ಯಾವುದೇ ವಾಹನಗಳನ್ನು ಓಡಿಸ್ತಕ್ಕಂಥವ್ರು ನೋಡಿ, ಎಲ್ಲರ ವಾಹನಗಳಲ್ಲಿ ಬಿಳಿ ಎಕ್ಕದುವ ಇಟ್ಕೊಂಡಿರ್ತಾರೆ. ಪುರಾಣಗಳು ಏನು ಹೇಳುತ್ತೆ ಅಂತಂದರೆ, ಯಾವುದೇ ವಾಹನವನ್ನು ಮೊದಲು ನಾವು ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕು ಅಂತ ಹೇಳುತ್ತೆ ಪುರಾಣಗಳು. ನಾವು ಯಾವುದೇ ಕಷ್ಟಗಳು ಬಂದಾಗ, ಯಾವುದೇ ಒಂದು ನಮಗೆ ಸಮಸ್ಯೆಗಳು ಬಂದಾಗ ನಮಗೆ ಪುರೋಹಿತರು ಸೂಚಿಸದೆ ಆಂಜನೇಯನ ದೇವಸ್ಥಾನಕ್ಕೆ ರೆಫರ್ ಮಾಡ್ತಾ ಇರ್ತಾರೆ. ಈ ಆಂಜನೇಯನ ದೇವಸ್ಥಾನಕ್ಕೆ ಹೋದಾಗ ನಮಗೆ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಬಿಟ್ಟು ಅಂತೇಳಿ. ಅಂದರೆ ವೇಗಕ್ಕೆ ಇನ್ನೊಂದು ಹೆಸರು ಆಂಜನೇಯ. ನಾವು ಯಾವುದೇ ವಾಹನಗಳಲ್ಲಿ ನಾವು ವೇಗವಾಗಿ ಹೋಗಬೇಕು, ವೇಗವಾಗಿ ನಮ್ಮ ಸಮಯಕ್ಕೆ ಸರಿಯಾಗಿ ನಾವು ತಲುಪಬೇಕು, ನಮ್ಮ ಗುರಿಯನ್ನು ಮುಟ್ಟಬೇಕು ಅಂತಲೇ ನಾವು ವಾಹನಗಳನ್ನು ಪಡ್ಕೊ ತ ಖರೀದಿಸೋದು. ಈ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನದ ವಿಶೇಷತೆ, ಇಲ್ಲಿ ಯಾವುದೇ ವಾಹನಗಳನ್ನು ಮೊದಲು ಖರೀದಿ ಮಾಡಿದಾಗ ಅವರು ಪ್ರಥಮ ಪೂಜೆಯನ್ನು ಇಲ್ಲಿ ಬಂದು ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಸೂರ್ಯ ಮತ್ತು ಆಂಜನೇಯ ಎರಡು ಒಟ್ಟಿಗೆ ಇರೋದ್ರಿಂದ, ಅಂದರೆ ಆಂಜನೇಯ ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡ್ತಾನೆ, ಅಂದರೆ ಸೂರ್ಯ ಸಕ್ಸಸ್ ಕೊಡ್ತಿರ್ತಾನೆ. ಹೀಗಾಗಿ ಈ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮಾಡಿಸ್ತಾ ಇರ್ತಾರೆ. ಈಗ ಫಸ್ಟ್ ಹೋಗಿ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕು ಅಂತಕ್ಕಂಥದ್ದು ಭಕ್ತರ ಒಂದು ಅನಿಸಿಕೆ.